ಮೊಳಗಿರಿ ಗ್ರಾಮದಲ್ಲಿ ಸಮಸ್ತ ಸದ್ಭಕ್ತರು ಕೂಡಿ ಈ ಕಾರ್ಯಕ್ರಮ ಬಹು ವಿಜೃಂಭಣೆಯಿಂದ ಮಾಡಿಕೊಂಡು ಬಂದಿದ್ದಾರೆ. ಯಾವ ಸ್ತರದಿಂದ ಯಾವ ವಂಚನೆ ಇಲ್ಲದೆ ಎಲ್ಲರೂ ಭಕ್ತರ ಶ್ರದ್ಧೆ ಭಕ್ತಿಯಿಂದ ದುಡಿದು ಈ ಜಾತ್ರಾ ಮಹೋತ್ಸವವನ್ನು ಬಹು ವಿಜೃಂಭಣೆಯಿಂದ ಬಹಳ ಸಂತೋಷ ಆಗ್ತಾ ಇದೆ. ಬಂಧುಗಳೇ, ತಾವೆಲ್ಲರೂ ಮತ್ತೆ ಪ್ರತಿ ವರ್ಷ ಇದೇ ನಮ್ಮನ ಜಾತ್ರೆಯನ್ನು ತಾವೆಲ್ಲರೂ ಭಕ್ತಿ ವಿಷಯದಿಂದ ನಡ್ಕೊಂಡು ಹೋಗ್ಬೇಕಂತೇಳಿ ತಾವೆಲ್ಲರೂ ಮತ್ತೆ ಒಬ್ಬ ಮಾನವ ಜನ್ಮ ದೊಡ್ಡದು, ಹಾನಿ ಮಾಡಬೇಡ್ರಿ. ಪರಿಪೂರ್ಣ ವೀರಭದ್ರನ ಯಾರು ಪರಿಪೂರ್ಣದಿಂದ ನಂಬುತ್ತೀರಿ, ತಮಗೆ ಬೇಡಿದನ್ನು ಕೊಡ್ತಾ ಇದ್ದಾನೆ, ಬೇಡಿದನ್ನು ಕೊಡ್ತಾ ಇದ್ದಾನೆ. ಬೇಡಿ ಜೀವನ ಜೀವನ ಸ್ವಾರ್ಥಕ್ಕಾಗ್ತದೆ ಬಂಧುಗಳೇ. ತಾವೆಲ್ಲರೂ ಸ್ವಾರ್ಥದಿಂದಿಲ್ಲ, ಸ್ವಾರ್ಥ ಇಲ್ಲದಂಗೆ ದುಡಿರಿ, ದುಡಿದ್ರೆ ನಿಮ್ ದೇವರೆಲ್ಲ ಒಳ್ಳೇದು ಮಾಡ್ತಾನೆ ಅಂತ ಹೇಳಿ ತಾವು ಬಂಧುಗಳೇ, ನಾವು ಎರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೀವಿ. ಓಂ ಶಾಂತಿ ಶಾಂತಿ ಶಾಂತಿ.
ನಮ್ಮ ಊರಲ್ಲಿ ಜಾತ್ರೆ ವರ್ಷಿನಂತೆ ಜಾತ್ರೆ ವರ್ಷ ವರ್ಷ ಆಗುತ್ತದೆ. ಆದರೆ ಈ ವರ್ಷವು ಎಲ್ಲಕ್ಕಿಂತ ಹೆಚ್ಚಾಗಿ ಜನರು ಸೇರಿಕೊಂಡು ಒಳ್ಳೆ ರೀತಿಯಿಂದ ದಾಸೋಹ, ತೇರು, ಪಾಲ್ಕಿ ಎಲ್ಲ ಮಾತ್ಲೆ ಚೆನ್ನಾಗಾಗಿದೆ ಎಂದು ಎಲ್ಲರಿಗೆ ನಮ್ಮ ಮೊಳಕೆರೆ ಜಾತ್ರಾ ವತಿಯಿಂದ ಸ- ಧನ್ಯವಾದಗಳನ್ನು ತಿಳಿಸುತ್ತೇನೆ. ಸುಮಾರು ಸುಮಾರಾಗಿ ಒಂದು ಆರು ಆರೂವರೆ ಸಾವಿರ ಮಂದಿ ಜನರು ಇದ್ದಾರೆ. ಸ್ವಲ್ಪ ಲೇಟ್ ಆಗ್ಯದ, ಸ್ವಲ್ಪ ಲೇಟ್ ಆಗ್ಯದ ನಮ್ದಿಂದ. ಎಂಟು ಎಂಟು ಗಂಟೆ ಒಳಗೆ ಆಗ್ತಿತ್ತು, ಒಂಬತ್ತು ಗಂಟೆ ಆಗ್ಯದ. ಭಾಳ ಚಲೋ ಆಗ್ಯದ. ಜ ಜನ್ಸ ಏನ್ರಿ ಮಕ್ಕಳ ಮಕ್ಕಳ ಕಾರ್ಯಕ್ರಮ ಇತ್ತು, ಹದಿಮೂರು ಹದಿನಾಲ್ಕು ಸ್ಕೂಲ್ ಮಕ್ಕಳದು. ಆದ್ರ ಟೆಂತ್ ಬಂದವರು, ಪಿ ಯು ಸಿ ಬಂದವರಿಗೆ ನಮ್ಮ ಮೊಳಕೆರೆ ವತಿಯಿಂದ, ಕಮಿಟಿ ವತಿಯಿಂದ ಪ್ರೈಸ್ನು ಕೊಡಲಾಯ್ತು.
ನಮ್ಮ ಊರಿನ ಎಲ್ಲ ಯಂಗ್ ಹುಡುಗರನ್ನು ಎಲ್ಲ ಹುಡುಗರನ್ನು ಕಲಿತು ವಿಜೃಂಭಣೆಯಿಂದ ಜಾತ್ರೆ ಮಾಡಿದ್ದಾರೆ. ಒಂಬತ್ತನೇ ತಾರೀಕು ಹಿಡಿದು ಸ್ಟಾರ್ಟ್ ಆಗಿದ್ದು ಇಲ್ಲಿವರೆಗೆ ಏನಂದ್ರೆ ಎಲ್ಲ ಹುಡುಗರು ಎಲ್ಲ ಕೆಲಸ ಬಿಟ್ಕೊಟ್ಟು ಎಲ್ಲ ವಿಜೃಂಭಣೆಯಿಂದ ಜಾತ್ರೆ ಮಾಡಿದ್ದಾರೆ. ದಾಸೋಹ ಮಾಡಿದ್ದಾರೆ, ಆಮೇಲೆ ಆ, ಕ್ರೀಡಾಂಗಣ ಮಾಡಿದ್ದಾರೆ, ಆಮ್- ಆರೋಗ್ಯ ತಪಾಸಣೆ ಮಾಡಿದ್ದಾರೆ. ಎಲ್ಲ ಭಕ್ತಾದಿಗಳು ಬಂದವರಿಗೆಲ್ಲ ಧನ್ಯವಾದಗಳು ಹೇಳಿ ನಮ್ಮ ನಾಲ್ಕು.
ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಗ್ರಾಮದಲ್ಲಿ ಜನವರಿ ಒಂಬತ್ತನೇ ತಾರೀಕಿನಿಂದ ಪ್ರತಿನಿತ್ಯ ಅದ್ದೂರಿಯಾಗಿ ಪ್ರತಿನಿತ್ಯ ಒಂದೊಂದು ಕಾರ್ಯಕ್ರಮ ಜರುಗಿತು. ಪ್ರತಿನಿತ್ಯ ಒಂಬತ್ತನೇ ತಾರೀಕು ಅನ್ನದಾಸೋಹದಿಂದ ನಮ್ಮ ಕಾರ್ಯಕ್ರಮ ಪ್ರಾರಂಭವಾಗಿ ಹತ್ತನೇ ತಾರೀಕಿನಂದು ಎಣ್ಣೆ ಹಚ್ಚುವ ಕಾರ್ಯಕ್ರಮ, ಹದಿಮೂರಕ್ಕೆ ರಾತ್ರಿ ಭಜನೆ, ಹದಿಮೂರು ಹದಿನಾಲ್ಕಕ್ಕೆ ಶಲ್ಯ ಸುಡುವುದು, ಪಾಲ್ಕಿ ಉತ್ಸವ ಜರುಗುತ್ತದೆ. ಮತ್ತು ಹದಿನೈದನೇ ತಾರೀಕು ಸಾಂಸ್ಕೃತಿಕ ಕಾರ್ಯಕ್ರಮ ನಮ್ಮ ಗ್ರಾಮದ ಮಕ್ಕಳಿಂದನೇ ನಾವು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನೆರವೇರಿಸ್ಕೊಡ್ತೀವಿ. ಮತ್ತು ಹದಿನಾರನೇ ತಾರೀಕು ನಮ್ಮ ಊರಲ್ಲಿ ಏನು ಹತ್ತನೇ ಮತ್ತು ಪಿ ಯು ಸಿ ಅಲ್ಲಿ ಏನು ವಿಶೇಷವಾಗಿ ಅಂಕಗಳು ತಗೊಂಡಿರ್ತಾರ ಅವರಿಗೆ ನಮ್ಮ ಕಮಿಟಿ ವತಿಯಿಂದ ಅವ್ರಿಗೆ ವಿಶೇಷ ಸನ್ಮಾನ ಮಾಡ್ತೀವಿ. ಮತ್ತು ಹತ್- ಆರೋಗ್ಯ ತಪಾಸಣೆ ಮತ್ತು ಕಣ್ಣಿನ ತಪಾಸಣೆ ಕೂಡ ನಮ್ಮಲ್ಲಿ ಫ್ರೀ ಕ್ಯಾಂಪ್ ಇಟ್ಟಿದ್ದೀವಿ. ಮತ್ತೆ ಇವತ್ತು ರಥೋತ್ಸವ ಮತ್ತು ಪಾಲಿಕೆ ಉತ್ಸವ ಮತ್ತು ಇವತ್ತು ಬೆಳಗ್ಗೆಯಿಂದನೇ ಪೂರಾ ರಾತ್ರಿ ಹನ್ನೆರಡು ಗಂಟೆವರೆಗೂ ಕಂಟಿನ್ಯೂ ಆಗಿ ದಾಸೋಹ ಇರುತ್ತೆ. ಸುಮಾರು ಇಲ್ಲ ಅಂದ್ರೆ ಆರು ಸಾವಿರದಿಂದ ಏಳು ಸಾವಿರ ಜನ ಸೇರುವ ಸಾಧ್ಯತೆ ಇದೆ. ಈಗಾಗಲೇ ನೀವು ನೋಡಿರ್ಬೋದು, ಸುಮಾರು ಜನ ಬಂದು ಬಂದು ಹೋಗ್ಯಾರ. ಈ ನಮ್ಮ ಕಮಿಟಿ ವತಿಯಿಂದ ಪೊಲೀಸ್ ಇಲಾಖೆಗೆ ಧನ್ಯವಾದ.